8ನೇ ಅಧ್ಯಾಯ 34ನೇ ವಚನ ಓದ್ರಿ.
ನನ್ನ ದ್ವಾರಗಳ ಬಳಿಯಲ್ಲಿ
ನನ್ನ ದ್ವಾರಗಳ ಬಳಿಯಲ್ಲಿ
ಪ್ರತಿದಿನವೂ ಕಾಯುತ್ತಾ,
ಪ್ರತಿದಿನವೂ ಕಾಯುತ್ತಾ,
ಬಾಗಿಲಿನ ನಿಲುವುಗಳ ಹತ್ತಿರ
ಏನ್ ಮಾಡ್ತಾ? ಏನ್ರಿ? ಬಾಗಿಲ ನಿಲುವು ಪಟ್ಟಿಗಳ ಹತ್ರ
ಜಾಗರೂಕನಾಗಿ,
ಜಾಗರೂಕನಾಗಿ,
ನನ್ನ ಮಾತುಗಳನ್ನು ಕೇಳುವವನು
ನನ್ನ ಮಾತುಗಳನ್ನು ಕೇಳುವವನು ಭಾಗ್ಯವಂತ.
ಮಾತುಗಳನ್ನು ಭಾಗ್ಯವಂತನು.
ಆಮೆನ್. ಹಲ್ಲೆಲೂಯಾ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಾನು ಬಹುಪಾಲು ಸಂದರ್ಭ ನಿಮಗೆ ಹೇಳ್ತೇನೆ. ದೇವರ ವಾಕ್ಯ ನಿಮಗೆ ಹೇಳ್ತದೆ, ನೀವು ನನ್ನ ದೃಷ್ಟಿಯಲ್ಲಿ ಯಾರಾಗಿದ್ದೀರಾ? ಅಮೂಲ್ಯರಾಗಿದ್ದೀರಾ. ಮತ್ತೆ ಎರಡನೇದು ಮಾನ್ಯರಾಗಿದ್ದೀರಾ. ಅಂದ್ರೆ ನಿಮ್ಮನ್ನ ದೇವರು ಕಾಮನ್ ಪೀಪಲ್ ಆಗಿ ನೋಡ್ತಾ ಇಲ್ಲ, ನಿಮ್ಮನ್ನ ಗಣ್ಯರಾಗಿ ದೇವರು ನೋಡ್ತಾ ಇದ್ದಾರೆ. ಹಲ್ಲೆಲೂಯಾ. ನೀವು ನನ್ನ ದೃಷ್ಟಿಯಲ್ಲಿ ಮಾನ್ಯರಾಗಿದ್ದೀರಾ, ಆಮೇಲೆ ನೀವು ನನ್ನ ದೃಷ್ಟಿಯಲ್ಲಿ ಪ್ರಿಯರಾಗಿದ್ದೀರಾ. ಹಲ್ಲೆಲೂಯಾ. ಅಮೂಲ್ಯರು, ಮಾನ್ಯರು, ಪ್ರಿಯರು. ಆಮೆನ್. ಅಮೂಲ್ಯರು, ಮಾನ್ಯರು, ಪ್ರಿಯರು. Hallelujah, hallelujah. ಅಮೂಲ್ಯರು, ಮಾನ್ಯರು, ಪ್ರಿಯರು. ಆಮೆನ್. ಅಂದ್ರೆ ಅಲ್ಪರಾದ ನಮ್ಮನ್ನು, ಪಾಪಿಗಳಾದ ನಮ್ಮನ್ನ, ಗಣನೆಗೆ ಬಾರದೆ ಇರತಕ್ಕಂತಹ ನಮ್ಮನ್ನ ಪ್ರೀತಿ ಮಾಡಿದಂತಹ ಯೇಸು ಸ್ವಾಮಿ ನಮ್ಮನ್ನ ಬಹಳ ಉನ್ನತವಾದ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ. Hallelujah, hallelujah, hallelujah. ಪೇತ್ರನು ಹೇಳ್ತಾನೆ, ನೀವು ರಾಜವಂಶಸ್ಥರು, ನೀವು ಯಾಜಕರು, ನೀವು ದೇವರಿಗೆ ಸ್ವಕೀಯ ಜನ. ಆಮೆನ್. ಯಾರಿಗೆ ಸ್ವಂತ ಜನ? ಹಲ್ಲೆಲೂಯಾ. ಎಲ್ಲ ಇದ್ದಾಗ ಭೂಮಿಯ ಮೇಲಿರುವ ಜನ ನೀನು ನನ್ನವರು ಅಂತ ಹೇಳ್ತಾರೆ. ಆದ್ರೆ ನಿನ್ನ ಕಡೆ ಏನು ಇಲ್ಲದಿರುವಾಗ ಯೇಸು ಹೇಳ್ತಾ ಇದ್ದಾರೆ, ನೀನು ನನಗೆ ಸ್ವಂತವಾಗಿದ್ದೀಯ. ಹಲ್ಲೆಲೂಯಾ. ನೀ ನನಗೆ ಸ್ವಂತ, ನೀ ನನ್ನ ಮಗಳು, ನೀ ನನ್ನ ಮಗ, ನೀ ನನ್ನವನು. Hallelujah, hallelujah. ಓಣಿಯಲ್ಲಿರುವ ಜನ ನಿನ್ನ ಪರವಾಗಿ ನಿಲ್ಲದೇ ಇರಬಹುದು, ಮನೆಯಲ್ಲಿರುವ ಜನ ನಿನ್ನ ಪರವಾಗಿ ನಿಲ್ಲದೇ ಇರಬಹುದು, ನಿನ್ನ ಬಂಧುಗಳಲ್ಲಿರುವ ಜನ ನಿನ್ನ ಪರವಾಗಿ ಮಾತಾಡದೇ ಇರಬಹುದು, ಅಥವಾ ನಿನ್ನ ಸ್ವಂತದವರು ನಿನಗೆ ಸಹಾಯ ಮಾಡದೇ ಇರಬಹುದು. ಆದ್ರೆ ಯೇಸು ಹೇಳ್ತಾ ಇದ್ದಾರೆ, ನೀ ನನ್ನ ಸ್ವಕೀಯ ಪ್ರಜೆ. ಆಮೆನ್. ಸ್ವಕೀಯ ಪ್ರಜೆ. ಹಲ್ಲೆಲೂಯಾ. ಈ ಭೂಮಿಯ ಮೇಲೆ ಜನ ದೊಡ್ಡ ವ್ಯಕ್ತಿಗಳಿಗೆ ಹತ್ತಿರವಾಗಬೇಕು ಅಂತ ಬಯಸ್ತಾರೆ. ಆದ್ರೆ ಸರ್ವಶಕ್ತನಾದ ದೇವರು ಏನು ಇಲ್ಲದ ನಿನಗೆ ಹೇಳ್ತಾ ಇದ್ದಾರೆ, ನೀ ನನ್ನವಳು, ನೀ ನನ್ನವನು ಅಂತ ಹೇಳಿ. ಆಮೆನ್, ಆಮೆನ್, ಆಮೆನ್. ಹಲ್ಲೆಲೂಯಾ. ನನ್ನ ಪ್ರೀತಿಯ ದೇವರ ಮಗುವೇ, ಇವತ್ತು ಯೇಸುವಿನ ಪ್ರೀತಿಯನ್ನ.
ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆಮೇನ್. ಯೇಸು ಕ್ರಿಸ್ತನ ಪ್ರೀತಿ ಜಗತ್ ಜಾಹೀರಾತಾಗಿದೆ. ಕಲ್ವಾರಿ ಶಿಲುಬೆಯ ಮೇಲೆ, ಗೊಲ್ಗೊಥಾ ಗುಡ್ಡದ ಮೇಲೆ, ಕಪಾಲ ಎಂಬ ಸ್ಥಳದಲ್ಲಿ. ಹಾಲೆಲೂಯಾ. ಆತನು ತಗ್ಗಿನ ಒಳಗಡೆ ಬಲಿಯಾಗಲಿಲ್ಲ, ಗುಡ್ಡದ ಮೇಲ್ಗಡೆ ಬಲಿಯಾದ. ಯಾಕೆ? ಇಡೀ ಪ್ರಪಂಚಕ್ಕೆ ಕಲ್ವಾರಿ ಪ್ರೀತಿಯನ್ನು ತೋರಿಸುವುದಕ್ಕಾಗಿ. ಆತನ ಹಾಗೆ ಪ್ರೀತಿಸುವವರು ಯಾರು ವಿಷಯದಲ್ಲಿ, ಯಾರ ವಿಷಯದಲ್ಲಿ? ದೇವರ ವಿಷಯದಲ್ಲಿ. ಯಾವ ವಿಷಯದಲ್ಲಿ? ಪ್ರಾರ್ಥನೆ ವಿಷಯದಲ್ಲಿ. ಯಾವ ವಿಷಯದಲ್ಲಿ? ದೇವರ ಸನ್ನಿಧಾನಕ್ಕೆ ಬರುವ ವಿಷಯದಲ್ಲಿ, ದೇವರ ಸುವಾರ್ತೆಯ ವಿಷಯದಲ್ಲಿ ನೀನೇನಾಗಿರ್ಬೇಕು? ಜಾಗರೂಕತೆಯಿಂದ ಇರಬೇಕು. ದೇವರ ವಿಷಯದಲ್ಲಿ ನೀನು ಎಚ್ಚರವಾಗಿರ್ಬೇಕು. ಹಲ್ಲೆಲೂಯಾ. ಪೌಲನು ಬರೀತಾನೆ ಎಫೆಸ ಪತ್ರಿಕೆಯಲ್ಲಿ, ಈಗಿನ ಕಾಲವು ಕೆಟ್ಟವುಗಳಾಗಿವೆ, ಆದುದರಿಂದ ನೀವು ಎಚ್ಚರವಾಗಿರಿ. ಯಾವ ವಿಷಯದಲ್ಲಿ? ಆತ್ಮಿಕತೆಯ ವಿಷಯದಲ್ಲಿ. ಆಮೇನ್, ಆಮೇನ್. ಜ್ಞಾನೋಕ್ತಿಯಲ್ಲಿ ನೋಡ್ತೇವೆ, ಆತ್ಮವನ್ನು ಸ್ವಾಧೀನದಲ್ಲಿಟ್ಟುಕೊಳ್ಳದೆ ಇರುವವನು ಗೋಡೆ ಬಿದ್ದ ಹಾಳುಗಳಿಗೆ ಸಮಾನ. ಹಲ್ಲೆಲೂಯಾ. ನೀನು ನಿನ್ನ ಆತ್ಮದ ಮಾತು ಕೇಳೋದು, ನಿನ್ನ ಆತ್ಮನು ನಿನ್ನ ಮಾತು ಕೇಳೋದು. ಆಮೇನ್, ಆಮೇನ್. ನಿನ್ನ ಆತ್ಮನು ನಿನ್ನ ಮಾತು ಕೇಳೋದು, ನಿನ್ನ ಆತ್ಮ ಕೇಳಬೇಕು. ನನ್ನ ಆತ್ಮವೇ, ನನ್ನ ಮನವೇ, ಯೆಹೋವನನ್ನು ಕೊಂಡಾಡು. ನನ್ನ ಸರ್ವ ಅಂಗಾಂಗಗಳೇ, ನೀವು ದೇವರನ್ನು ಸ್ತುತಿ ಮಾಡ್ರಿ. ಆಮೇನ್. ನಾವೇನ್ ಮಾಡ್ತೇವೆ ಈಗಿನ ಕಾಲದಲ್ಲಿ? ಅನೇಕರು ಏನ್ ಮಾಡ್ತಾರೆ? ಅಯ್ಯೋ, ನನ್ನ ಟೈಮ್ ಇಲ್ಲ, ಬಿಸಿ ಇದ್ದೀನಿ, ಅಲ್ಲೇ ಆಯ್ತು, ಇಲ್ಲೇ ಆಯ್ತು, ಏನೇನೋ ಕಾರಣಗಳು ಹೇಳ್ತೇವೆ. ಆದ್ರೆ ನಾವು ಇನ್ನೂ ಹಾಳುಗುನಲ್ಲಿದ್ದೇವೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯೇಸು ಇಲ್ಲದ ಮನೆ ಶೂನ್ಯ, ಯೇಸು ಇಲ್ಲದ ಹೊಲ ಶೂನ್ಯ, ಯೇಸು ಇಲ್ಲದ ಹಣ ವ್ಯರ್ಥ. ಆಮೇನ್. ಯೇಸು ಇಲ್ಲದ ಜೀವಿತ ವ್ಯರ್ಥವೇ ವ್ಯರ್ಥ. ಹಲ್ಲೆಲೂಯಾ. ಯೇಸುವಿನ ಪ್ರೀತಿ ನಿನ್ನನ್ನು ಕರೀತಾ ಇದೆ. ಆಮೇನ್, ಆಮೇನ್. ಯಾರು ಕರೀತಾ ಇದ್ದಾರೆ? ಯೇಸುವಿನ ಪ್ರೀತಿ ನಿನ್ನನ್ನು ಒತ್ತಾಯ ಪಡಿಸ್ತಾ ಇದೆ. ಯಾರು ಕರೀಲಿಲ್ಲ ನಿಮಗೆ, ಯೇಸುವಿನ ಪ್ರೀತಿ ನಿಮ್ಮನ್ನು ಕರೀತಾ ಇದೆ. Hallelujah, hallelujah. ಜಾಗರೂಕರಾಗಿರ್ಬೇಕು. ಆಮೇನ್. ದೇವರ ಅಂಗಳದಲ್ಲಿ ಬರಬೇಕು, ದೇವರ ಆಲಯದ ಬಾಗಿಲ ನಿಲುವು ಪಟ್ಟಿಗಳ ಹತ್ರ ಬರಬೇಕು ಅಂದ್ರೆ ನಾವು ಎಚ್ಚರವಾಗಿರ್ಬೇಕು. ಹಲ್ಲೆಲೂಯಾ. ಯಾಕಂದ್ರೆ ಸರ್ವಶಕ್ತನಾದ ದೇವರ ಬಳಿಯಲ್ಲಿ ಬರುವ ಅವಕಾಶ ಕೊಟ್ಟವರು ಕರ್ತನಾದ ಯೇಸು. ಆಮೇನ್, ಆಮೇನ್. ದೇವರ ಬಳಿಯಲ್ಲಿ ಬರುವ ಅವಕಾಶ ಕೊಟ್ಟವರು ಯೇಸು ಕ್ರಿಸ್ತರು. ಆಮೇನ್. ಜಾಗರೂಕರಾಗಿರ್ಬೇಕು ದೇವರ ವಿಷಯದಲ್ಲಿ. ಆಮೇಲೆ ಆತನ ಮಾತನ್ನ ಕೇಳುವವನು ಭಾಗ್ಯವಂತನು.
ಆಮೆನ್.
ಯಾರು ಕೇಳ್ತಾ ಇದ್ದೀರಾ?
ಆತನ ಮಾತು.
ದೇವರ ಮಾತನ್ನ ಕೇಳ್ತಾ ಇದ್ದೀರಾ? ಹಾಗಾದ್ರೆ ನಿಮ್ಮ ಪ್ರಾರ್ಥನೆಯ ಜೀವಿತ ಎಲ್ಲಿ? ಹಾಗಾದ್ರೆ ನಿಮ್ಮ ನಂಬಿಕೆಯ ಜೀವಿತ ಎಲ್ಲಿ? ಹಾಗಾದ್ರೆ ನಿಮ್ಮ ಸಮಯ ಪಾಲನೆ ಎಲ್ಲಿ? ಹಾಗಾದ್ರೆ ನಿಮ್ಮ ಮೊಣಕಾಲು ಎಲ್ಲಿ? ಹಾಗಾದ್ರೆ ನಿಮ್ಮ ಕಣ್ಣೀರು ಎಲ್ಲಿ? ಹಾಗಾದ್ರೆ ನಿಮ್ಮ ಶಿರಸ್ಸು ಎಲ್ಲಿದೆ? ಅಲ್ಲೇಲೂಯಾ, ಅಲ್ಲೇಲೂಯಾ. ಬಹಳ ಜನ ಏನ್ ಮಾಡ್ತೇವೆ? ಎಸ್ ಅಂತೀವಿ, ಆದ್ರೆ ನಾವು ಅದರ ಪ್ರಕಾರ ನಡ್ಕೊಂಡಿದ್ದೇವಾ? ಆತ್ಮ ಆಲೋಚನೆ ಮಾಡೋದೇ ಇಲ್ಲ, ನಾವು ಬಿಟ್ಟು ಬಿಡ್ತೇವೆ. ಅಲ್ಲೇಲೂಯಾ. ಯಾರು ಭಾಗ್ಯವಂತರಾಗ್ತಾ ಇದ್ದಾರೆ? ಈ ಕಾಲಮಾನದಲ್ಲಿ ಯಾರು ಉದ್ಧಾರ ಆಗ್ತಾ ಇದ್ದಾರೆ? ಯಾರು ಬೆಳೀತಾ ಇದ್ದಾರೆ ಗೊತ್ತಾ? ಯಾರು ಜಾಗರೂಕತೆಯಿಂದ ದೇವರ ಆಲಯದ ನಿಲುವು ಪಟ್ಟಿಗಳ ಬಳಿಯಲ್ಲಿ ಬಂದು ದೇವರ ವಾಕ್ಯವನ್ನ ಕೇಳಿ, ದೇವರ ಮಾತನ್ನ ಕೇಳಿ ಅದನ್ನು ಅನುಸರಿಸಿ ನಡ್ಕೊಳ್ತಾ ಇದ್ದಾರೋ ಅವರು ಭಾಗ್ಯವಂತರಾಗ್ತಾ ಇದ್ದಾರೆ. ಆಮೆನ್, ಹಲ್ಲೆಲೂಯಾ. ನನ್ನ ಪ್ರೀತಿಯ ಮಗಳೇ, ಮಗನೇ, ನೀನಿವತ್ತು ಭಾಗ್ಯವಂತರ ಲಿಸ್ಟಲ್ಲಿ ಇರಬೇಕಾ? ಹಾಗಾದ್ರೆ ಜನರಿಗೆ ಯಾಕೆ ನೋಡ್ತಾ ಇದೀಯಾ? ಮನುಷ್ಯರಿಗೆ ಯಾಕೆ ನೋಡ್ತಾ ಇದೀಯಾ? ಹಲ್ಲೆಲೂಯಾ. ಈ ಸತ್ಯವೇದದ ಬೈಬಲಿನ ನಡುವಿನ ಅಧ್ಯಾಯದ ನಡುವಿನ ವಚನ, ಇಡೀ ಬೈಬಲಿನ ಅಧ್ಯಾಯ, ಇಡೀ ಬೈಬಲ್ ಸೆಂಟರ್ ಇರ್ತಕ್ಕಂಥ ವಚನ, ಕೀರ್ತನೆ 118, ಕೀರ್ತನೆ 118ನೇ ಅಧ್ಯಾಯದ 5ನೇ ವಚನ ಓದ್ರಿ. ಕೀರ್ತನೆ 118, ಇಡೀ ಸತ್ಯವೇದದ ಮಧ್ಯದಲ್ಲಿರ್ತಕ್ಕಂತಹ ಅಮೂಲ್ಯವಾದ ಮಾತು ಏನ್ ಹೇಳ್ತಾ ಇದೆ?
ಇಕ್ಕಟ್ಟಿನಲ್ಲಿ ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ಸದುತ್ತರವನ್ನು ದಯಪಾಲಿಸಿ ನನ್ನನ್ನು ವಿಶಾಲ ಸ್ಥಳದಲ್ಲಿ ಇಟ್ಟನು.
ಕೀರ್ತನೆ 118, 118ನೇ ಅಧ್ಯಾಯ, ಸಾರಿ, ಎಷ್ಟು 5ನೇ ವಚನ ಓದಿದ್ರಲ್ಲ ನೀವು? 118ನೇ ಅಧ್ಯಾಯದ ಸಾರಿ 8ನೇ ವಚನ. ಇದು ಇಡೀ ಬೈಬಲಿನ ಮಧ್ಯದ ವಚನ.
ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ
ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ
ಯೆಹೋವನನ್ನು ಆಶ್ರಯಿಸುವುದು
ಯೆಹೋವನನ್ನು ಆಶ್ರಯಿಸುವುದು ಒಳ್ಳೆಯದು.
ಒಳ್ಳೆಯದು.
ಹಲ್ಲೆಲೂಯಾ. ಇಡೀ ಸತ್ಯವೇದದ ಸೆಂಟರ್ನಲ್ಲಿ ದೇವರು ಹೇಳ್ತಾ ಇದ್ದಾರೆ ಏನು? ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ
ಯೆಹೋವನನ್ನು ಆಶ್ರಯಿಸಿಕೊಳ್ಳುವುದು ಒಳ್ಳೆಯದು.
ಹಲ್ಲೆಲೂಯಾ, ಹಲ್ಲೆಲೂಯಾ. ನಮ್ಮ ಭರವಸೆ ಯಾರ ಮೇಲಿದೆ? ಮನುಷ್ಯರ ಮೇಲೆ. ಹಲ್ಲೆಲೂಯಾ. ಓಕೆ, ಆರಾಧನೆ ನಡೆಸೋದು ನಡೀತದೆ, ಆದ್ರೆ ನನಗೆ ಸಹಾಯ ಬರಬೇಕು, ನನಗೆ ಹಣ ಬೇಕು. ನಾವು ಹಣದಿಂದ ಹೋಗ್ತಾರೆ. ಈ ಪ್ರಪಂಚದಲ್ಲಿ ಇವತ್ತು ಹಣದಿಂದ ಹೋಗಿ ಹೋಗಿನೇ ಜನ ಹೆಣದ ಹೆಣದ ರಾಶಿ ಆಗ್ತಾ ಇದ್ದಾರೆ. ಹಲ್ಲೆಲೂಯಾ. ಆದ್ರೆ ದೇವರ ಹಿಂದೆ ನಡೆದವನು, ದೇವರ ವಾಕ್ಯದ ಪ್ರಕಾರ ನಡೆದವನು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಆಮೆನ್. ಅವನು ಸೋಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವನು ಸಹಾಯ ಮಾಡೋರು ಯಾರು? ಆಮೆನ್. ಅದಕ್ಕೆ ದೇವರು ಹೇಳ್ತಾ ಇದ್ದಾನೆ, ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆಶ್ರಯಿಸಿಕೊಳ್ಳುವುದು ಒಳ್ಳೆಯದು.
ಯೆಹೋವನನ್ನು ಆಶ್ರಯಿಸಿಕೊಳ್ಳುವುದು
ಆಮೆನ್.
ಆಮೆನ್.
ಹಲ್ಲೆಲೂಯಾ. ನೀವು ನೋಡ್ರಿ, ಮನುಷ್ಯರಿಗೆ ಭಯಪಟ್ಟು ನೋಡ್ರಿ, ಮನುಷ್ಯರಿಗೆ ಎದುರು ನೋಡ್ರಿ, ಮನುಷ್ಯರು ಹೇಳಿದ್ದನ್ನ ಕೇಳಿ ನೋಡ್ರಿ, ಅದರ ಪರಿಣಾಮನ ನೋಡ್ರಿ. ದೇವರು ಏನ್ ಹೇಳಿದಾನೋ ಅದನ್ನ ಕೇಳಿ ಅದರ ಪರಿಣಾಮನ ನೋಡ್ರಿ. ಹಲ್ಲೆಲೂಯಾ. ಯಾರ ಮಾತು ಕೇಳುವವನು ಭಾಗ್ಯವಂತನೋ? ಹೇಳಿ ಪಕ್ಕದಲ್ಲಿ, ಯಾರ ಮಾತು ಕೇಳುವವನು? ದೇವರ ಮಾತು ಕೇಳಿ ಅದರ ಪ್ರಕಾರ ನಡೆದುಕೊಳ್ಳುವವನು ಭಾಗ್ಯವಂತನು. ಹಲ್ಲೆಲೂಯಾ. ಹಲ್ಲೆಲೂಯಾ. ದೇವರ ಮಕ್ಕಳೇ, ಯಾಕೆ ದೇವರು ಇದನ್ನು ಹೇಳ್ತಾ ಇದ್ದಾರೆ? ಯಾಕೆ ಇದನ್ನು ಹೇಳ್ತಾ ಇದ್ದಾರೆ? ಯೋಹಾನನ ಸುವಾರ್ತೆ 14ನೇ ಅಧ್ಯಾಯ, John, Gospel of John chapter 14 verse 15. ಯೋಹಾನ 14:15. Please read fast.
ನೀವು ನನ್ನನ್ನು ಪ್ರೀತಿಸುವವರಾದರೆ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಿರಿ.
ಹಲ್ಲೆಲೂಯಾ. ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ. ನೀವು ಯೇಸುವನ್ನ ಪ್ರೀತಿ ಮಾಡ್ತಾ ಇದ್ದೀರಾ? ನಿಮ್ ಪ್ರೀತಿ ನಿಜವಾಗಿದ್ರೆ ಒಂದು ವಾರ ನೀವು ಆಲಯ ತಪ್ಪಿಸಬಾರದು.
ಆಮೆನ್.
ಟ್ರೂ, ನಿಜ. ಆಮೆನ್. ಯೇಸುವನ್ನ ನೀವು ನಿಜವಾಗಿ ಪ್ರೀತಿಸುವುದಾದ್ರೆ ನಿಮ್ಮ ಪ್ರಾಣ ಇವತ್ತು ಹೋಗ್ತಾ ಇದೆ ಅಂತ ಹೇಳಿದ್ರು ಯೇಸುವಿನ ಬಳಿ ನಾನು ಸಾಯ್ತೀನಿ ಹೊರತಾಗಿ ನಾನು ತಪ್ಪಿಸೋವಲ್ಲೆ ಅಂತ. ಹಲ್ಲೆಲೂಯಾ. ಇಕ್ಕಟ್ಟು ಬರ್ಲಿ, ಶೋಧನೆ ಬರ್ಲಿ, ಜಗಳ ಬರ್ಲಿ, ಸಮಸ್ಯೆ ಬರ್ಲಿ, ಸಾವು ಬರ್ಲಿ, ಅದ್ರ ಒಳಗಿಂದ ಬಿಡುಗಡೆ ಕೊಡೋರು ಯಾರಮ್ಮ? ಆಮೆನ್. ಆಮೆನ್. ಒಂದು ದಿನ ನಿನ್ನನ್ನು ಎಲ್ಲ ತಿರಸ್ಕಾರ ಮಾಡಿದಾಗ ನಿನಗೆ ಹೊಸ ಜೀವ ಕೊಟ್ಟ ಮೇಲೆ ನಿನಗೆ ಇನ್ಮೇಲೆ ನಡೆಸೋದಿಲ್ವಾ? ಅವತ್ತು ನಡೆಸಿದ ದೇವರು ಇವತ್ತು ನಡೆಸೋದಿಲ್ವಾ? ಇವತ್ತು ನಡೆಸ್ತಾ ಇರೋ ದೇವರು ನಾಳೆ ನಡೆಸೋದಿಲ್ವಾ? ನಾಳೆ ನಡೆಸುವ ದೇವರು ನಾಡಿದ್ದು ನಡೆಸೋದಿಲ್ವಾ? ಆಮೆನ್. ಹಲ್ಲೆಲೂಯಾ. ನನ್ನ ದೇವರು ನಡೆಸುವಾತನಾಗಿದ್ದಾನೆ. ನೀನು ಇಕ್ಕಟ್ಟಿನಲ್ಲಿ ಬಿದ್ದಾಗಲೂ, ನೀನು ಕಣ್ಣೀರಿನಲ್ಲಿ ಬಿದ್ದಾಗಲೂ, ನೀನು ನೋವಿನಲ್ಲಿ ಬಿದ್ದಾಗಲೂ, ನೀನು ತಿರಸ್ಕಾರದಲ್ಲಿ ಬಿದ್ದಾಗಲೂ ನಿನ್ನನ್ನು ನಡೆಸುವವನು ನನ್ನ ದೇವರಾಗಿದ್ದಾನೆ. Amen. Hallelujah. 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 ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ.
ಆಮೇನ್. ಅಲ್ಲಿ ಏನ್ ನೋಡಿದ್ವಿ? 48:34ರಲ್ಲಿ ನನ್ನ ಮಾತನ್ನು ಕೇಳಿ ನಡೆಯುವನು ಭಾಗ್ಯವಂತನು. ಆಮೇನ್. ಯಾರು ಆತನನ್ನು ಪ್ರೀತಿಸಿ ಆತನ ಆಜ್ಞೆಗಳನ್ನು ಕೈಗೊಂಡು ನಡೀತಾರೋ ಅವರು
ಭಾಗ್ಯವಂತರು.
ಹಲ್ಲೆಲೂಯಾ. ಯೇಸು ಹೇಳ್ತಾ ಇದ್ದಾರೆ, ನೀವು ನನ್ನನ್ನು ಪ್ರೀತಿ ಮಾಡೋದು ನಿಜವಾಗಿದ್ರೆ ನನ್ನ ಮಾತು ಕೇಳ್ತೀರಿ.
ಆಮೆನ್.
ಆಮೇನ್. ನನ್ನ ಮಾತು ಕೇಳ್ತೀರಿ. ನೀವು ನನ್ನನ್ನು ಪ್ರೀತಿ ಮಾಡ್ತೀರಾ, ನನ್ನ ಮಾತು ಕೇಳ್ತೀರಿ. ನೀವು ನನ್ನನ್ನು ಪ್ರೀತಿ ಮಾಡಲ್ಲ ಅಂದ್ರೆ ನೀವು ನನ್ನ ಮಾತು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ಹಲ್ಲೆಲೂಯಾ. ಅದೇ ಯೋಹಾನನ ಸುವಾರ್ತೆ 13ನೇ ಅಧ್ಯಾಯ 34ನೇ ವಚನ, 35ನೇ ವಚನ ಓದ್ರಿ.
ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ.
ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡ್ತೇನೆ.
ಏನೆಂದರೆ,
ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು.
ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ
ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ
ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ.
ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ.
ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ
ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳಿದುಕೊಳ್ಳುವರು ಅಂತನು.
ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳಿದುಕೊಳ್ಳುವರು.
Hallelujah. True love, Jesus love. ಈ ಪ್ರಪಂಚದಲ್ಲಿ ನಿಜವಾದ ಪ್ರೀತಿ ಎಲ್ಲಿಯೂ ಸಿಗುವುದಿಲ್ಲ. ಯೇಸು ಕ್ರಿಸ್ತನ ಪ್ರೀತಿ ಮಾತ್ರ ಸತ್ಯವಾದ. ಆಮೆನ್, ಆಮೆನ್. Hallelujah, hallelujah. ನಿನಗೆ ಸಹಾಯ ಮಾಡ್ತೇನೆ, ನಿನ್ ಜೊತೆಗೆ ನಾನಿದ್ದೇನೆ, ನಿನಗೆ ಏನೇ ಬಂದ್ರು ನಾನು ನೋಡ್ಕೊಳ್ತೇನೆ, ನಿನಗೆ ಹೊಲ ಕೊಡಿಸ್ತೇನೆ, ಮನೆ ಕೊಡಿಸ್ತೇನೆ, ಬಂಗಾರ ಕೊಡಿಸ್ತೇನೆ, ಸೀರೆ ಕೊಡಿಸ್ತೇನೆ, ನೀನು ಏನು ಕೇಳಿದ್ರು ಕೊಡಿಸ್ತೇನೆ ಅಂತ ಹೇಳೋರು ಎಲ್ಲಿವರೆಗೂ ಕೊಡಿಸ್ತಾನೆ, ಎಲ್ಲಿವರೆಗೂ ಇಟ್ಕೊಳ್ತಾನೆ? ನಿನ್ನ ಅಂದ ಚಂದ ಲಾವಣ್ಯ ಇರೋವರೆಗೂ ನಿನಗೆ ಉಪಯೋಗ ಮಾಡ್ತಾನೆ. ಹಲ್ಲೆಲೂಯಾ. ಆಮೇಲೆ ಕೇಳು. ಹಲ್ಲೆಲೂಯಾ. ಬರಬಾರ್ದು ಯಾವ್ದಾದ್ರು ಒಂದು ರೋಗ ಬಂದು ಅಂಟ್ಕೊಳ್ಳುವಾಗ ಅದೇ ಪ್ರೀತಿ ತೋರಿಸ್ಲಿ ನೋಡೋಣ. ಹಲ್ಲೆಲೂಯಾ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ರೋಗದ ಮಂಚದಲ್ಲಿ ಮಲಗಿರುವಾಗ ಆರೋಗ್ಯವನ್ನು ನೀಡಿದವರು ನನ್ನ ಯೇಸು. ಆಮೆನ್, ಆಮೆನ್. ಆ ಯೇಸುವಿನ ಪ್ರೀತಿಯನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಒಬ್ಬರನ್ನೊಬ್ಬರು ಪ್ರೀತಿ ಮಾಡಬೇಕು, ಒಬ್ಬರನ್ನೊಬ್ಬರು ಗೌರವಿಸಬೇಕು. ಯಾಕಂದ್ರೆ ಯೇಸು ನಮ್ಮನ್ನ ಗೌರವಿಸಿದ್ದಾರೆ. Hallelujah, hallelujah, hallelujah. ಭಾಗ್ಯವಂತರಾಗಬೇಕಾ, ಉತ್ತಮವಾದ ಮಾರ್ಗದರ್ಶಕರಾಗಿ ನಿಲ್ಲಬೇಕಾದ್ರೆ ಯೇಸುವಿನ ಮಾತಿನ ಪ್ರಕಾರ ನಡಿಬೇಕು. ಆಮೆನ್, ಆಮೆನ್. ಹಣದ ಚೀಲದ ಹಿಂದೆ ನಡೆದವರು ಯಾರು ಇತಿಹಾಸ ಸ್ಥಾಪನೆ ಮಾಡಲಿಲ್ಲ. ಯೂದ 30 ರೂಪಾಯಿಗಾಗಿ ಯೇಸು ಸ್ವಾಮಿಯನ್ನು ಹಿಡಿದುಕೊಟ್ಟ. ಇಸ್ಕರಿಯಾತ ಯೂದ 30 ಬೆಳ್ಳಿಯ ನಾಣ್ಯಕ್ಕಾಗಿ, 30 ಬೆಳ್ಳಿಯ ನಾಣ್ಯಕ್ಕಾಗಿ ಕರ್ತನನ್ನು ಹಿಡಿದುಕೊಟ್ಟ. ನೇಣು ಹಾಕೊಂಡು ಸತ್ತೋದ. ಅವನ ಹಣದ ಚೀಲ ಅಲ್ಲೇ ಬಿದ್ದಿತ್ತು. ಹಲ್ಲೆಲೂಯಾ, ಹಲ್ಲೆಲೂಯಾ. ಇತಿಹಾಸ ಸ್ಥಾಪನೆ ಮಾಡಿದ್ರ ನಾಶವಾಗಿ ಹೋದ. ಅದೇ ರೀತಿಯಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಯೋಸೇಫನ ಅಣ್ಣಂದರು 20 ರೂಪಾಯಿಗಾಗಿ ಐಗುಪ್ತದವರಿಗೆ ತನ್ನ ಸ್ವಂತ ತಮ್ಮನನ್ನ ಮಾರಿದ್ರು. ಎಷ್ಟು ರೂಪಾಯಿಗಾಗಿ? 20 ರೂಪಾಯಿಗಾಗಿ. 20 ರೂಪಾಯಿಗಾಗಿ ಒಡ ಹುಟ್ಟಿದವನನ್ನ ಮಾರ್ತಾರೆ. ಯಾಕೆ? ದೇವರು ಅವನ ಪರವಾಗಿದ್ದಾನೆ, ದೇವರವನಿಗೆ ದರ್ಶನ ಕೊಡ್ತಾ ಇದ್ದಾನೆ, ದೇವರವನಿಗೆ ಕನಸು ತೋರಿಸ್ತಾ ಇದ್ದಾನೆ. ಇವನು ಇದ್ರೆ ತಾನೇ ಇವ್ರು ಹೇಳಿದ್ರೆ ನಡೆಯೋದು, ಇವನೇ ಇಲ್ಲ ಅಂದ್ರೆ ಏನು ನಡೆಯಲ್ಲ ಅನ್ಕೊಂಡ್ರು. ಅಲ್ಲೇಲೂಯಾ, ಅಲ್ಲೇಲೂಯಾ. ಬಹಳ ಜನ ನಿಮ್ಮ ಸ್ವಂತದವರು ನಿಮಗೆ ಹಾಗೆ ಅನ್ಕೋಬಹುದು, ಈಕೆ ಸತ್ತೋಗ್ಬಿಟ್ರೆ ಏನ್ ನಡೆಯಲ್ಲ ನೋಡು, ಇವನಿಲ್ಲ ಅಂದ್ರೆ ಏನ್ ನಡೆಯಲ್ಲ ನೋಡು, ಈಕೆ ಇಲ್ಲ ಅಂದ್ರೆ ಏನ್ ನಡೆಯಲ್ಲ ನೋಡು, ಈಕೆಗೆ ಏನಾದ್ರೂ ಮಾಟನ ಮಾಡಿ ಮಂತ್ರನ ಮಾಡಿ ವಿಷಾನ ಹಾಕಿ ಏನಾದ್ರೂ ಮಾಡಿ ಈಕೆನ ತೆಗೆದು ಬಿಡಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ಬೋದು. ಅಲ್ಲೇಲೂಯಾ. ಒಡ ಹುಟ್ಟಿದವರು ಯೋಸೇಫನ ವಿರುದ್ಧವಾಗಿ ಪ್ಲಾನ್ ಮಾಡಿದ್ರು. ಇಷ್ಮಾಯೇಲರ ಸೈನ್ಯಕ್ಕೆ ಮಾರ್ಬಿಡೋಣ, ಮಾರ್ಬಿಟ್ರು ಸ್ವಂತ ತಮ್ಮನನ್ನು. ಆದ್ರೆ ಮಾರಲ್ಪಟ್ಟವನ ಜೊತೆಯಲ್ಲಿ ಸರ್ವಶಕ್ತನಾದ ದೇವರಿದ್ದಾನೆ. ಆಮೆನ್. ಹಲ್ಲೆಲೂಯಾ. ಮಾರಲ್ಪಟ್ಟಂತಹ ಯೋಸೇಫನು ಒಂದು ದಿನ ಐಗುಪ್ತ ದೇಶದ ರಾಜನಾಗ್ತಾನೆ. ಹಲ್ಲೆಲೂಯಾ. ಒಬ್ಬ ಅಧಿಕಾರಿ ಆಗ್ತಾನೆ ಅಲ್ಲಿ. ಎಲ್ಲಿ ಯೋಸೇಫನು ಇದ್ದಾನೋ ಅಲ್ಲಿ ದವಸ ಧಾನ್ಯಗಳು ತುಂಬಿ ತುಳುಕ್ತಾ ಇದೆ. ಯಾರು ಮಾರಿದ್ರು ಅವ್ರಿಗೆ ತಿನ್ನಕ್ಕೆ ಇಲ್ಲದೆ ಭಿಕಾರಿಗಳಾದರು. ಹಲ್ಲೆಲೂಯಾ. ಯಾವ ಅಣ್ಣ ತಮ್ಮಂದ್ರು ಯೋಸೇಫನಿಗೆ ಮಾರಿದ್ರು ಅವ್ರಿಗೆ ಊಟ ಸಿಗಲಿಲ್ಲ. ಎಲ್ಲಿ ಹೋಗ್ತಾರೆ? ಯೋಸೇಫನ ಬಳಿಯಲ್ಲಿ. ಯೋಸೇಫನು ಇವನು ತಮ್ಮ ಅಂತ ಗೊತ್ತಿಲ್ಲ. ಐಗುಪ್ತ ದೇಶದಲ್ಲಿ ಒಬ್ಬ ಹೊಸ ಅಧಿಕಾರಿ ಬಂದಿದ್ದಾನಂತೆ. ಅವನು ಸುತ್ತ ದೇಶದಿಂದ ಯಾರು ಹೋದ್ರು ಆಹಾರ ಕೊಟ್ಟು ಕಳಿಸ್ತಾನಂತೆ. ಎಲ್ಲೂ ಆಹಾರ ಸಿಗ್ತಾ ಇಲ್ಲ, ಉಂಡು ಬದುಕಬೇಕಲ್ಲ, ನಡುವೆ ಅಲ್ಲಿ ಹೋಗೋಣ ಅಂತ ಹೇಳಿ ಕತ್ತೆಗಳನ್ನ ತಗೊಂಡ್ರು, ಚೀಲಗಳನ್ನ ತಗೊಂಡ್ರು, ಐಗುಪ್ತಕ್ಕೆ ಹೋದ್ರು. ಹಲ್ಲೆಲೂಯಾ. ಎಲ್ಲಿ ಹೋದ್ರು? ಐಗುಪ್ತಕ್ಕೆ ಹೋದ್ರು. ಹೋಗಿ ತಕೊಂಡು ಬಂದ್ರು. ಇವರು ಗುರುತು ಹಿಡಿಲಿಲ್ಲ, ಯಾಕಂದ್ರೆ ಮಾದವ್ರು ಹೆಂಗ್ ಗುರುತು ಹಿಡಿತಾರೆ ನಮಗ.